ಓಂ ಶ್ರೀ ಮಾತ್ರೇ ನಮಃ. ನಾವಿವತ್ತು ಎಪ್ಪತ್ತ್ ಮೂರನೇ ಶ್ಲೋಕದಿಂದ ಅರ್ಥಗಳನ್ನ ತಿಳ್ಕೊಳ್ಳೋಣವಾ. ಕಾಮ್ಯ ಅಂದ್ರೆ ಮುಮುಕ್ಷುಗಳಿಂದ, ನಾಗಗಳು ಮತ್ತೆ ಜ್ಞಾನರು ಇವರ ಎಲ್ಲರ ಕೈಯಿಂದ ಪೂಜಿಸಲ್ಪಡುವಂತಹ ತಾಯಿ. ಅಂದ್ರೆ ಅವರು ಅವಳ ಒಂದು ದರ್ಶನವನ್ನ ಯಾವಾಗಲೂ ಕೋರ್ಕೊಂತಾರಂತೆ. ಅವು ಕಾಮ್ಯ ಅಂದ್ರೆ ಏನು? ಕೋರಿಕೆ ಅಲ್ವಾ? ಕೋರುವವಳು, ಕೋಳು ಎಲ್ಲರಿಗೂ ತನ್ನ ದರ್ಶನವನ್ನು ಕೊಡುವವಳು ಅಂತ ಅರ್ಥ. ಕಾಮಕಳಾರೂಪ, ಕಾಮಕಳಾ ಸ್ವರೂಪಿಣಿ ಅಂದ್ರೆ ನಾವು ಏನ್ ಏನು ಅವಳನ್ನ ಕೋರ್ಕೊಂತೀವಲ್ಲ ಆ ಕಳೆಯನ್ನೇ ಸ್ವರೂಪವಾಗಿ ಉಳ್ಳವಳು ಅಂತ. ಅಂದ್ರೆ ಯಾವುದು ಧರ್ಮಬದ್ಧವಾಗಿರುವಂತಹ ಯಾವುದೇ ಕೋರಿಕೆ ಆಗಲಿ ಅದು ಆನಂದ ಎನ್ನುವ ಮಂತ್ರಶಕ್ತಿ ವಿಶೇಷದಿಂದ ಕೊಡ್ತಾಳೆ ಅವಳು. ಮಂತ್ರಶಕ್ತಿ ವಿಶೇಷ. ಕಾಮಕಳ ಅನ್ನೋದು ಒಂದು ವಿದ್ಯೆ, ಆ ರೂಪವನ್ನ ಧರಿಸಿದವಳು ಅಂತ ಅರ್ಥ. ಕದಂಬ ಕುಸುಮ ಪ್ರಿಯ, ಕದಂಬ ಪುಷ್ಪಗಳು ಯಾವಾಗಲೂ ಆಷಾಢ ಮಾಸದಲ್ಲೇ ಬರುವುದು. ಆ ಗಿಡ ತುಂಬಾ ಬಂದ್ಬಿಡತ್ತೆ, ಒಂದು ರೌಂಡ್ ಒಂದ್ ಬಾ ಇದು ಚೆಂಡಿದ್ದಂಗೆ ಇರುತ್ತೆ ಅದು. ಆ ಕದಂಬ ಪುಷ್ಪ ಅಂದ್ರೆ ಅವಳಿಗೆ ತುಂಬಾ ಪ್ರೀತಿ. ಅದಕ್ಕೆ ಕದಂಬ ವನದಲ್ಲಿ ಯಾವಾಗಲೂ ಪಾರ್ವತಿ ಪರಮೇಶ್ವರರು ಸಂಚಾರವನ್ನು ಮಾಡ್ತಾ ಇರ್ತಾರಂತೆ. ಕದಂಬ ಪುಷ್ಪಗಳಲ್ಲಿ ಪ್ರೀತಿ ಉಳ್ಳಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕದಂಬ ಕುಸುಮ ಪ್ರಿಯ. ಕಲ್ಯಾಣಿ ಅಂದ್ರೆ ಶುಭಕರವಾಗಿರುವಂತಹ ವಾಕನ್ನ ಉಳ್ಳವಳು ಅಂತ. ಮತ್ತೆ ಇನ್ನೊಂದು ಮಂಗಳಮಯ ಸ್ವರೂಪಿಣಿ. ಕಲ್ಯಾಣಿ ಅಂದ್ರೆ ಏನು? ಕಲ್ಯಾಣ ಅಂದ್ರೆ ಏನು? ಮದುವೆ ಅಲ್ವಾ? ಕಲ್ಯಾಣ ಕಾರ್ಯ ಅಂದ್ರೇನು? ಯಾವುದೇ ಒಳ್ಳೆಯ ಕಾರ್ಯ, ಯಾವುದಾದ್ರೂ ಮಂಗಳ ಕಾರ್ಯ, ಅಂತಹ ಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ಜಗತಿ ಕಂದ ನೋಡಿ, ಜಗತ್ತಿಗೆಲ್ಲದಕ್ಕೂ ಮೂಲ ಕಂದವಾಗಿರುವಂತಹ ತಾಯಿ ತಾನೇ ಜಗತಿ. ಅಂದ್ರೆ ಆನಂದಮಯವಾಗಿರುವಂತಹ ಮನಸ್ಸನ್ನ ಇಟ್ಕೊಂಡು ಜಗತ್ತನ್ನ ಕಾಯುವವಳು ಜಗತೀ ಕಂದ. ಕರುಣಾರಸ ಸಾಗರ ನೋಡಿ, ಸಮುದ್ರ ಅಂದ್ರೇನು? ದೊಡ್ಡದು ಅಲ್ವಾ? ಅಂತಹ ಅಪಾರ ಕರುಣೆ, ಕರುಣಾರಸ ಸಾಗರ. ಸಾಗರ ಅಂದ್ರೇನು? ಸಮುದ್ರ. ಕರುಣಾರಸ ಆನಂದವನ್ನ ಕೊಡುವವಳು, ಸಮುದ್ರದಷ್ಟು ಅಪಾರ ಕರುಣೆ ಉಳ್ಳಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕಳಾವತಿ, ತಾನು ಸಮಸ್ತ ಕಳೆಗಳಿಗೂ ಓ ತಾಯಿ. ಅದಕ್ಕೆ ಎಲ್ಲ ಉಳ್ಳವಳು ಲಲಿತಾ ಅಂತ ಅರ್ಥ. ಕಳಾವತಿ ಅವಳು. ಕಾಂತ ಕಳಾಲಾಪ ನೋಡಿ, ಅವಳ ಕಂಠ ಮಧುರ ಕಂಠ. ಅಂತಹ ಕಂಠದಿಂದ ಆಲಾಪನೆ ಅಂದ್ರೆ ಹಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅಂತಹ ಕಲಾಲಾಪ, ಮಧುರವಾಗಿ ಹಾಡನ್ನ ಹಾಡುವವಳು ಅಂತನೂ ಹೇಳ್ಬೋದು. ಕಾಂತ ಮನೋಹರ ಕಾಂತಿ ಸ್ವರೂಪಿಣಿ ಅವಳು. ಅಂದ್ರೆ ಬ್ರಹ್ಮನಿಗೆ ಹೇಗೆ ಸರಸ್ವತಿ, ವಿಷ್ಣುವಿಗೆ ಹೇಗೆ ಲಕ್ಷ್ಮಿ, ಮತ್ತೆ ಪರಮೇಶ್ವರನಿಗೆ ಹೇಗೆ ಪಾರ್ವತಿ, ಕಾಂತ ಪಕ್ಕದಲ್ಲಿ ಇರುವಂತಹ ಹೆಂಡತಿ ಅಂತ. ಶಕ್ತಿ ಕೊಡುವವರು ಅಂದ್ರೆ ದೇವರಿಗೆ ಶಕ್ತಿ ಕೊಡುವವರು ಯಾರು? ಯಾರು? ಅವರ ಧರ್ಮಪತ್ನಿಯರು, ಕಾಂತಾರು. ಅವರೇ ಮೂರು ಜನ, ಲಕ್ಷ್ಮಿ, ಸರಸ್ವತಿ, ಪಾರ್ವತಿ. ಕಾದಂಬರಿ ಪ್ರಿಯ. ಕಾದಂಬರಿ ಎನ್ನುವುದು ಒಂದು ಕುಡಿಯುವಂತಹ ಅಮೃತ, ಅದು ದೇವತೆಯರು ಕುಡಿಯುವಂತಹ ಅಮೃತ ಅಮೃತ. ಆದರೆ ಅವಳು ಕುಡಿಯುವಂತಹ ಅಮೃತ ಜ್ಞಾನಾಮೃತ. ಅಂದ್ರೆ ಅಮೃತವನ್ನು ಸವಿಯುತ್ತಾ ಎಲ್ಲರಿಗೂ ಜ್ಞಾನವನ್ನು ಹಂಚುತ್ತಾಳೆ ಕಾದಂಬರಿ ಪ್ರಿಯ. ಅದಕ್ಕೆ ಆ ಅಮೃತದಲ್ಲಿ ಅವಳಿಗೆ ಪ್ರಿಯ, ಹೆಚ್ಚು ಸಂತ ಇಷ್ಟ ಇರುತ್ತೆ ಅಂತ ಅರ್ಥ. ವರದ, ವರದ ಅಂದ್ರೇನು? ವರಗಳನ್ನು ಕೊಡುವವಳು. ವರ ಅದ, ಅದ ಅಂದ್ರೆ ಕೊಡುವವಳು ಅಂತ. ವರಗಳನ್ನು ಪ್ರಸಾದಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವಾಮನಯನ, ಸುಂದರವಾಗಿರುವಂತಹ ಕಣ್ಣುಗಳು ಉಳ್ಳವಳು, ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವಾರುಣೀ ಮದವಿಹ್ವಲ, ವಾರುಣಿ ಎನ್ನುವುದು ಕೂಡ ಅವಳು ಕುಡಿಯುವಂತಹ ಒಂದು ಅಮೃತವಾಗಿರುವಂತಹ ಪದಾರ್ಥ. ಅದು ಏನಾಗತ್ತೆ, ಅವಳಿಗೆ ಒಂಥರ ಮತ್ತನ್ನು ಕೊಡುತ್ತೆ. ಆ ಪಾನವನ್ನು ಮಾಡಿದಾಗ ಅವಳು ಮದ ವಿಹ್ವಲ, ಮದದಿಂದ ವಿಹ್ವಲ ಸಂಚಾರವನ್ನು ಮಾಡುತ್ತಾಳಂತೆ, ಆನಂದವಾಗಿ ನೃತ್ಯವನ್ನು ಮಾಡುತ್ತಾಳಂತೆ. ಅಂತಹ ಜಗಜ್ಜನನಿಗೆ ನನ್ನ ನಮಸ್ಕಾರಗಳು. ವಾರುಣಿ, ವಾರುಣಿ ಎನ್ನುವುದನ್ನ ಪಾನ ಮಾಡುವುದರಿಂದ ಸಂತೋಷವಾಗಿ ವಿಹ್ವಲ, ವಿಹ್ವಲ ಅಂದ್ರೆ ಎಲ್ಲ ಕಡೆ ತಾನು ಸಂಚಾರವನ್ನು ಮಾಡುತ್ತಾಳೆ ಸಂತೋಷದಿಂದ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವಿಶ್ವಾಧಿಕ, ವಿಶ್ವದಲ್ಲೇ ಅಧಿಕಳಾಗಿರುವಂತಹ ಲಲಿತಾಂಬೆಗೆ ನನ್ನ ನಮಸ್ಕಾರಗಳು. ವೇದವೇದ್ಯ, ವೇದಗಳಿಂದ ಅವಳನ್ನ ನಾವು ಅರಿಯಬಹುದಾಗಿದೆ. ವೇದವೇದ್ಯ, ವೇದಗಳಿಂದ ನಾವು ತಿಳು ತಿಳ್ಕೋಬಹುದು ಅವಳ ಶಕ್ತಿ ಏನು ಅನ್ನೋದನ್ನ. ಅಂತಹ ತಾಯಿಗೆ ನನ್ನ ನಮಸ್ಕಾರ. ವಿಂಧ್ಯಾಚಲ ನಿವಾಸಿನಿ, ವಿಂಧ್ಯ ಪರ್ವತದ ಮೇಲೆ ನಿವಾಸ ಸ್ಥಾನವನ್ನು ಮಾಡಿಕೊಂಡಿರುವಂತಹ ತಾಯಿ ಅವಳೇ. ಯಾರು? ಕೃಷ್ಣನ ಸೋದರಿ ಯಶೋದೆ ಮತ್ತು ನಂದರಾಜರ ಕುಮಾರ್ತೆ, ಅಂದ್ರೆ ಪುತ್ರಿಕ. ಅವಳೇ ವಿಂಧ್ಯಾಚಲ ನಿವಾಸಿನಿ. ವಿಂಧ್ಯ ಪರ್ವತದ ಮೇಲೆ ಆಸನವನ್ನು ಹಾಕೊಂಡು ಕೂತ್ಕೊಂಡಿರ್ತಾಳಂತೆ, ನಿವಾಸವನ್ನು ಮಾಡ್ಕೊಂಡಿರ್ತಾಳೆ. ವಿಧಾತ್ರಿ, ವಿಧಾತ್ರಿ ಅಂದ್ರೇನು? ಜಗತ್ತುಗಳನ್ನೆಲ್ಲ ಅಂದ್ರೆ ವಿಶ್ವವನ್ನೆಲ್ಲ ಧರಿಸಿರುವಂತಹ ತಾಯಿ. ಧಾತ್ರಿ ಧರಿಸಿರ್ತಾಳೆ. ಏನನ್ನ? ವಿಯನ್ನ. ವಿಧಾ ಎಲ್ಲ ಜಗತ್ ಜಗತ್ತನ್ನೆಲ್ಲ ಧರಿಸಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವೇದ ಜನನಿ, ವೇದ ಜನನಿ, ವೇದಗಳಿಗೆಲ್ಲ ತಾನೇ ಮಾತೃಸ್ಥಾನದಲ್ಲಿದ್ದುಕೊಂಡು ಹುಟ್ಟಿಸಿದವಳು ಅಂದ್ರೆ ವೇದ ಮಾತೆ ಅವಳೇ ಗಾಯತ್ರಿ. ವೇದಗಳ ಮಾತೃಸ್ಥಾನೀಯರಾಳ ಸ್ಥಾನೀಯಳಾಗಿರುವಂತಹ ಮಾತೆಗೆ ನನ್ನ ನಮಸ್ಕಾರ. ಎಲ್ಲ ವೇದಗಳು ತನ್ನಿಂದಾನೇ ಹುಟ್ಟಿದೆ ಅಂತ ಅರ್ಥ. ವಿಷ್ಣು ಮಾಯಾ, ವೈಷ್ಣವ ಮಾಯಾ ಸ್ವರೂಪಿಣಿ ಅವಳೇ. ನಾನು ಹೇಳಿದ್ದೀನಿ ಮೊದಲೇ, ಕೃಷ್ಣನ ಸಹೋದರಿಯಾಗಿ ಹುಟ್ಟಿದಂಥವಳು ಅಂತ. ಮಾಯಾ ರೂಪದಲ್ಲಿ ಬಂದು ಕಂಸನ ಅವನ ಮರಣ ವಾರ್ತೆಯನ್ನು ಅವನಿಗೆ ತಿಳಿಸಿದವಳು. ಅಂತಹ ತಾಯಿಗೆ ವಿಷ್ಣು ಮಾಯಾ, ವೈಷ್ಣವ ಮಾಯಾ ಸ್ವರೂಪಿಣಿ. ವಿಲಾಸಿನಿ, ವಿಲಾಸಿನಿ ರೂಪವನ್ನು ಧರಿಸಿದಂತಹ ಲಲಿತಾ ಮಾತೆಗೆ ನನ್ನ ನಮಸ್ಕಾರ. ವಿಲಾಸಿನಿ ಅಂದ್ರೆ ಯಾವಾಗಲೂ ಸಂತೋಷವಾಗಿ ತನ್ನ ಆ ಜೀವನವನ್ನು ನಡೆಸುವವಳನ್ನ ವಿಲಾಸಿರು ಅಂತಾರೆ. ವಿಲಾಸವಂತವಾಗಿರುವಂತಹ ಜೀವನ ಅಂತ ಹೇಳ್ತೀವಲ್ಲ, ವಿಲಾಸಿನಿ ಎಲ್ಲ ಓ ಸಮರ್ಥಳು ಅಂತ ಅರ್ಥ. ಕ್ಷೇತ್ರ ಸ್ವರೂಪ, ಕ್ಷೇತ್ರವನ್ನೇ ತನ್ನ ಸ್ವರೂಪವಾಗಿ ಮಾಡಿಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕ್ಷೇತ್ರ ಅಂದ್ರೆ ಏನೂ ಇಲ್ಲ, ಶರೀರ ನಮ್ಮದಲ್ಲೇ ಇದ್ದಾಳೆ, ಎಲ್ಲ ತಾನು ಎಲ್ಲೂ ಇಲ್ಲ, ನಮ್ಮಲ್ಲೇ ಇದ್ದಾಳೆ ಅಂತ. ಕ್ಷೇತ್ರೇಸಿ ಅಂದ್ರೆ ಆ ಕ್ಷೇತ್ರಗಳನ್ನ ಪಾಲಿಸುವಂತಹ ರಾಜ್ಞಿ, ಪರಿಪಾಲಿಕಳು, ಪರಿಪಾಲನೆ ಮಾಡುವವಳು ಅಂತರ್ಥ. ಅಂದ್ರೆ ಏನು? ಹುಟ್ಟಿದ ಮೇಲೆ ಕ್ಷೇತ್ರ ಒಂದು ಶರೀರದಲ್ಲಿ ಅದರಲ್ಲಿ ನಾವು ಆತ್ಮ ಮಾತ್ರ ಒಳಗ್ ಬರತ್ತೆ, ಆತ್ಮ ಮತ್ತೆ ಹೋಗ್ಬಿಡತ್ತಲ್ವಾ. ಕ್ಷೇತ್ರ ಅದೇ ಇದೇ ಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಹೇಳಿ ಹೇಳಿರುವುದು ಅದೇ ಕ್ಷೇತ್ರ ಕ್ಷೇತ್ರಜ್ಞಪಾಲಿನಿ. ಜೀವ ಜೀವಿ ಜೀವಿ ಯಾರಿರ್ತಾರಲ್ಲ ಅವರನ್ನ ಮತ್ತ ಶರೀರವನ್ನ ಎರಡನ್ನೂ ಪಾಲಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅಂದ್ರೆ ಆತ್ಮ ತಾನೇ ಶರೀರ ತಾನೇ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಕ್ಷಯವೃದ್ಧಿ ವಿನಿರ್ಮುಕ್ತ, ವಿನಿರ್ಮುಕ್ತ ಯಾದನ್ನ ಕ್ಷಯ, ಕ್ಷಯ ಅಂದ್ರೆ ಕಡಿಮೆ ಆಗೋದು, ವೃದ್ಧಿ ಅಂದ್ರೆ ಹೆಚ್ಚಿಸುವುದು, ಅಂದ್ರೆ ವೃದ್ಧಿ ಕ್ಷಯ ಎರಡೂ ಇಲ್ಲದೆ ಇರುವಂತಹ ತಾಯಿಗೆ ನನ್ನ ಪ್ರಣತಿಗಳು. ಕ್ಷೇತ್ರಪಾಲ ಸಮರ್ಚಿತ, ಕ್ಷೇತ್ರಪಾಲರು ಯಾರಿರ್ತಾರಲ್ಲ ಅವರ ಕೈಯಿಂದ ಯಾವಾಗಲೂ ಅರ್ಚಿಸಲ್ಪಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವಿಜಯ, ಸಿದ್ಧಿ ಕೊಡುವಂತಹ ತಾಯಿ, ಅಂದ್ರೆ ವಿಜಯವನ್ನೇ ತನ್ನ ಸ್ವರೂಪವಾಗಿ ಇಟ್ಟುಕೊಂಡಿರುವಂತಹ ತಾಯಿ, ಅದಕ್ಕೆ ವಿಜಯಲಕ್ಷ್ಮಿ ಅಂತಾರೆ. ಅಷ್ಟಲಕ್ಷ್ಮಿಗಳಲ್ಲೂ ವಿಜಯಲಕ್ಷ್ಮಿ ಕೂಡ ಒಬ್ಬರು. ಸಿದ್ಧಿಯನ್ನು ಕೊಡುವವಳು ನಮಗೆಲ್ಲರಿಗೂ, ಅಂದ್ರೆ ನಮ್ಮ ಯಾವ ಕಾರ್ಯದಲ್ಲಾಗಲೂ ಕೂಡ ನಮಗೆ ವಿಜಯವನ್ನು ಕೊಡುವವಳು ವಿಜಯ. ವಿಮಲ ಅಂದ್ರೆ ಅವಿದ್ಯಾ ಸ್ವರೂಪಿಣಿ, ಅಂದ್ರೆ ಮಾಲಿನ್ಯ ಇಲ್ಲದೇ ಇರುವವಳು ವಿಮಲ. ಮಲ ಅಂದ್ರೇನು? ಮಾಲಿನ್ಯ. ವಿಮಲ ಅಂದ್ರೆ ಮಾಲಿನ್ಯ ಇಲ್ಲದೇ ಇರುವವಳು. ಅದಕ್ಕೆ ಆ ಅವಿದ್ಯಾ ಸ್ವ ಅವಿದ್ಯಾ ಸ್ವರೂಪಿಣಿ ಅಂದ್ರೆ ನಮ್ಮಲ್ಲಿರುವಂತಹ ಅವಿದ್ಯವನ್ನ ತೊಲಗಿಸಿ ನಮ್ಮನ್ನೆಲ್ಲರನ್ನು ಜ್ಞಾನದ ಕಡೆಗೆ ಕರ್ಕೊಂಡು ಹೋಗುವವಳು. ವಂದ್ಯ, ಅವಳನ್ನು ನೋಡಿದ ಕೂಡಲೇ ಏನನ್ಸುತ್ತೆ? ವಂದಿಸುವುದು, ನಮಸ್ಕಾರಕ್ಕೆ ಅರ್ಹಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಒಂದಾರು ಜನವತ್ಸಲ, ತನ್ನನ್ನು ಯಾರು ಯಾರು ಒಂದಾರು ಯಾರು ನಮಸ್ಕಾರವನ್ನು ಮಾಡುತ್ತಾರೋ ಆ ಜನಗರನ್ನೆಲ್ಲ ವತ್ಸಲ ವಾತ್ಸಲ್ಯದಿಂದ ನೋಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ವಾಗ್ವಾದಿನಿ, ವಾಗ್ವಾದಿನಿ ಅವಳು ಅಂದ್ರೆ ವಾಕ್ ದೇವತೆ. ಅವಳ ಮಾಯಿಂದ ಬರುವಂತಹ ಆ ಮಾತುಗಳನ್ನ ಕೇಳೋದಕ್ಕಾಗಿ ಪಕ್ಕದಲ್ಲಿ ಇರುವಂತಹ ಸರಸ್ವತಿ ಲಕ್ಷ್ಮೀ ತರಿಯ ಈ ತಾಯಿಂದರು ಇಬ್ರು ಕೂಡ ಕಾಯ್ತಾ ಇರ್ತಾರಂತೆ. ವಾಗ್ವಾದಿನಿ, ಅವಳ ಮಾತೇ ಹಾಗೆ, ಶಾರದಾ ಮಾತೆ ಅಲ್ವಾ, ಅದಕ್ಕಾಗಿ ಅವಳು ವಾಗ್ದೇವಿ. ವಾಮಕೇಶಿ, ಸುಂದರವಾಗಿರುವಂತಹ ಕೂದ್ಲು ಕೇಶಗಳನ್ನ ಉಳ್ಳವಳು ಅಂತ ತಾಯಿಗೆ ನನ್ನ ನಮಸ್ಕಾರಗಳು. ವಹ್ನಿ ಮಂಡಲವಾಸಿನಿ, ವಹ್ನಿ ಮಂಡಲ ವಾಸಿನಿ ಅಂದ್ರೆ ಸೋಮ, ಸೂರ್ಯ, ಅಗ್ನಿ ಈ ಮೂರು ಮಂಡಲಗಳಲ್ಲಿ ಭಾಸಿಲ್ಲುವಂತಹ ತಾಯಿಗೆ ಅಂದ್ರೆ ಅವಳು ಯಾವಾಗಲೂ ಬೆಳಕಿನಂಗೆ ಇರ್ತಾಳೆ. ವಹ್ನಿ ಮಂಡಲ ವಾಸಿನಿ, ಮೂರು ಸೋಮ, ಸೂರ್ಯ, ಅಗ್ನಿ ಎಲ್ಲ ಮಂಡಲಗಳಲ್ಲೂ ತಾನೇ ಇರ್ತಾಳೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಎಪ್ಪತ್ತೇಳನೇ ಶ್ಲೋಕದ ತನಕ ನಾವು ಹೇಳ್ಕೊಂಡಿದೀವಿ. ಓಂ ಶ್ರೀ ಮಾತ್ರೇ ನಮಃ.